ಆಶಾಪುರ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಗಣರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಯಾಗಿ ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ ಮಾನವ ಹಕ್ಕುಗಳ ಆಯೋಗದ ಉತ್ತರ ಕರ್ನಾಟಕದ ಪ್ರಾಂತದ ಮಹಿಳಾ ವಿಭಾಗದ ಅಧ್ಯಕ್ಷರಾದ ಡಾಕ್ಟರ್ ಶಾಂತಾ ಕುಲಕರ್ಣಿ ವಸಂತರಾಜ್ ಉದರಲ ಅವರು ಆಗಮಿಸಿ ಗಣರಾಜ್ಯೋತ್ಸವ ಮತ್ತು ಸಂವಿಧಾನ ರಚನೆ ಮತ್ತು ಮಹತ್ವ ತಿಳಿಸಿಕೊಟ್ಟರು. ಫೌಂಡೇಶನ್ ವತಿಯಿಂದ ಮೂವರು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ವಿಶ್ವಾಸರಾವ್, ಸಿದ್ದು ಮತ್ತು ಲಕ್ಷ್ಮಿ ಇವರಿಗೆ ಮೆಡಲ್ ನೀಡಿ ಗೌರವಿಸಿ, ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಡಾಕ್ಟರ್ ಶಾಂತಾ ಕುಲಕರ್ಣಿ ಇವರಿಗೆ ಗೌರವಪೂರ್ವಕ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಶ್ರೀ ಶ್ರೀ ಶಿವಕುಮಾರ್ ತಾತ, ಸುರೇಶ್ ಪಾಟೀಲ್, ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಮಮದಾಪುರ್, ಡಬ್ಲ್ಯೂಎಚ್ಆರ್ಆರ್ಕೆ ಫೌಂಡೇಶನ್ ಸದಸ್ಯರಾದ ತಿಮ್ಮಪ್ಪ ಸಾಹುಕಾರ್, ಕೃಷ್ಣಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಸಂಪತ್ ಕುಮಾರ್, ಈರಣ್ಣ, ಸಾಮ್ ಯಲ್ಲಪ್ಪ, ಪ್ರತಾಪ್ ರೆಡ್ಡಿ, ರಾಮಣ್ಣ ದೇವಸ್ಗುರು, ದೇವಪ್ಪ, ನರಸಪ್ಪ, ಮರ್ಲಿಗಪ್ಪ, ಮಂಜುನಾಥ್ ದಳವಾಯಿ, ಅಂಬಮ್ಮ ಮತ್ತು ಮುಖ್ಯ ಗುರುಗಳಾದ ತನುಜಾ ವೈ ಅಮರಪ್ಪಗೌಡ, ಶಿಕ್ಷಕರು ಜೂನಿಯರ್ ವಿಷ್ಣುವರ್ಧನ್, ಆಶಾಪುರ್ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ಗಾರಲದಿನ್ನಿ ವೀರನಗೌಡ, JK news Kannada, Raichur. Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಎಲ್ಲ ಹೆಣ್ಮಕ್ಳು ಕೋರ್ಟಲ್ಲೂ ಅನ್ಯಾಯನೂ ಆಗ್ತಾ ಇದೆ. ಎಲ್ಲ ಪೊಲೀಸ್ ಸ್ಟೇಷನ್ ಹೋಗ್ತಾರೆ, ಎಲ್ಲ ಕಡೆ ನ್ಯಾಯ ಆಗುತ್ತೆ ಅಂತ ಹೇಳಕ್ ಆಗ್ತಾ ಇಲ್ಲ. ಇದೊಂದು ಸುವರ್ಣ ಅವಕಾಶ ಇದೆ. ವಿಶ್ವ ಮಾನವ ಹಕ್ಕುಗಳ ಬಗ್ಗೆ ಅವ್ರಿಗೆ ಏನ್ ಅನ್ಯಾಯ ಆಗಿದೆ, ಏನ್ ಅತ್ಯಾಚಾರ ಆಗಿದೆ, ನಮ್ಮ ಇಮಿಡಿಯೇಟ್ಲಿ ನಮ್ಮ ಕಡೆ ಲಾಯರ್ಸು, ಜಡ್ಜಸ್ಸು, ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲರೂ ನಮ್ಮ ಸಹಕಾರದಲ್ಲಿದ್ದಾರೆ. ತಮ್ಗೆ ಯಾರಿಗೆ ಅನ್ಯಾಯ ಆದರೂ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರಿಗೆ ಏನೇ ಸಮಸ್ಯೆ ಇದ್ರೆ ಇಮಿಡಿಯೇಟ್ಲಿ ನಮ್ಮ ಕಡೆ ಎಲ್ಲಾ ಡಿಸ್ಟಿಕ್ದಲ್ಲಿ ಇದ್ದಾರೆ. ಇದೊಂದು ಡಿಸ್ಟಿಕ್ ಎಲ್ಲ ಕೇಂದ್ರ ಸರ್ಕಾರಲಿಂದ ನಮ್ದು ಇದು ಭಾರತ ಸರ್ಕಾರಲಿಂದ ನಮ್ಗೊಂದು ಆಗಿರೋದು. ಎಲ್ಲ ಕೇಂದ್ರ ಸರ್ಕಾರಲಿಂದ ನಾವು ಭಾರತದಿಂದ, ಕರ್ನಾಟಕದಿಂದ ಎಲ್ಲರೂ ನಮ್ಗೆ ಉತ್ತರ ಪ್ರದೇಶದ ಕರ್ನಾಟಕದಿಂದ ಇಲ್ಲಿ ತನಕ ನಮ್ಗೆ ಎಲ್ರಿಗೂ ಸಪೋರ್ಟ್ ಇದೆ. ನಿಮ್ಗೆ ಎಂತ ಸಮಸ್ಯೆ ಇದ್ರು, ಏನೇ ಇದ್ರು, ಯಾವುದೇ ಕೇಸ್ ಇದ್ರು ನಮ್ಗೆ ಸಂಪರ್ಕಿಸಿ. ನಿಮ್ಗೆ ಏನೇ ಅನ್ಯಾಯ ಆಗಿದ್ರು ನಮ್ಮ ಕಡ್ಲಿಂದ ನಮ್ಮ ಟೀಮ್ WHRK foundation ಕಡೆಯಿಂದ ಟೀಮ್ ಬಂದಿದೆ. ನರಸಪ್ಪ ಸರ್, ಮರಲಿಂಗಪ್ಪ ಸರ್, ಅನಿತಾ ಮೇಡಮ್ ಅವ್ರ ಹೆಸರು ತನುಜ, ಆಮೇಲೆ ಸರ್ ನಿಮ್ಮ ಹೆಸರು ಅಮರಪ್ಪ ಗೌಡ, ಇಲ್ಲಿ ಇದು ಹೆಡ್ ಮಾಸ್ಟರ್ ಇದ್ದಾರೆ. ಆಮೇಲೆ ಶಿವಕುಮಾರ್ ಅಂತ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.